ಯಮ್ಮ ಯಮ್ಮ, ಏನ್ ಮಾಡ್ತಾ ಇದೀಯಮ್ಮ? ಯಾಕಮ್ಮ ಹಿಂಗ್ ಕುಕ್ಕೊಂಡಿದ್ಯಾ? ಯಾಕೆ, ಏನಾಗೈತಿ ನಿನಗೆ? ಚೆನ್ನಾಗಿಲ್ವೇ? ನನ್ಗೆ ಏನು ಆಗಿಲ್ಲ ಕಣಮ್ಮ. ಯಾಕನ ಮೈ ಕೈಯೆಲ್ಲ ನೋವು. ಹ್ಮ್ ಊಟನೇ ಸೇರಲ್ಲ, ಏನ್ ಮಾಡೋದು? ಹ್ಮ್ ಮೈ ಕೈ ನೋವು ಯಮ್ಮ, ಯಾಕಮ್ಮ? ಮೈ ಕೈ ನೋವಿಂದ ಮಾತ್ರೆ ತಕೊಂಬಂದ್ ಕೊಡ್ಲಿ ಅಲ್ಲಿ? ಹಾ, ದ್ಯಾಮಜ್ಜಿ ಅಂಗಡಿಗೆ. ಅಯ್ಯೋ, ಏನು ಬೇಡ ಕಣ್ತಾಯಿ, ಮಾತ್ರೆನೂ ಬೇಡ ಗೀತ್ರೆನೂ ಬೇಡ. ನನ್ಗೆ ಯಾಕನ ಏನ್ ಮಾಡೋದು ಅಂತನ ತಲೆ ಕೆಟ್ಟಂಗ ಆಗ್ತೈತಿ ಹೋಗತ್ತ. ಹ್ಮ್ ಈ ಗುಲಾಬಿ ಎಲ್ಗೋದ್ಲು? ಗುಬ್ಬಲಿ ಆಂಟಿ ಅವಾಗ್ಲೇ ಎಲ್ಲಿಗೆ ಹೋತು ಕಣಮ್ಮ, ಎಲ್ಲಿಗೆ ಹೋತಮ್ಮ? ನನಗೇನು ಹೇಳಲಿಲ್ಲ. ಹ್ಮ್ ಚಾಣ ಹೊತ್ ಮನೆಗಿರಲ್ಲ ಇವಳು ಗುಲಾಬಿ. ಹಾ, ಎಲ್ಗಾದ್ರೂ ಹೋಗ್ತಿರ್ತಾಳೆ. ಎಲ್ಗೋದ್ಲೋ ಏನೋ, ಇನ್ನ ಯೋಟತಿಗೆ ಬೋತಾಳೋ ಏನೋ. ಆಗೋ ಯಮ್ಮ, ಗುಬ್ಬಲಿ ಆಂಟಿ ಬಂದೇ ಬಿಡ್ತು. ಗುಬ್ಬಲಿ ಆಂಟಿ, ನೀನ್ ಎಲ್ಲಿಗೆ ಹೋಗಿದ್ದೆ? ಹಾ, ಅಮ್ಮ ಯಾಕೆ ಹೇಳ್ತಿತ್ತು ನೀನ್ ಎಲ್ಲಿಗೆ ಹೋಗಿದ್ಯಾ ಅಂತನ. ಈಟತ್ತು ಎಲ್ಲಿಗೆ ಹೋಗಿದ್ದೆ ನೀನು? ಈ ಕೈಯಾಗಿ ಯಾವ್ದೋ ಸಣ್ಣ ಪಾಪನ್ ಕರ್ಕೊಂಬತ್ತೈತೆ ಗುಬ್ಬಲಿ ಆಂಟಿ. ಗುಬ್ಬಲಿ ಆಂಟಿ, ಯಾರ್ದು ಇದು ಪಾಪು? ಹಾ ಪದ್ದು, ಈ ಪಾಪು ನನ್ ತಂಗಿ ಮಗ. ಹಾ, ನನ್ ತಂಗಿ ಬಂದೆವಳೆ. ಐ ಪಾಪು ಎಷ್ಟ್ ಚೆನ್ನಾಗೈತೆ ಗುಬ್ಬಲಿ ಆಂಟಿ ಅಲ್ಲೇ. ಹಾ, ಏ ಪಾಪು ಕಳ್ಳ. ಏ ಗುಲಾಬಿ, ಗುಲಾಬಿ, ಯಾರು ಇವರು? ಯಾವ್ದೇ ಅದು ಪಾಪು? ಅಮ್ಮೋರೆ, ಇವಳು ನನ್ನ ತಂಗಿ. ಹ್ಮ್ ಇವಳ ಹೆಸರು ಜಿಲೇಬಿ ಅಂತಾನ, ಅವಳದೇ ಇದು ಪಾಪು. ಹ್ಮ್ ಊರಿಗೆ ಬಂದಿದ್ಲು, ಅದಕ್ಕೆ ಕರ್ಕೊಂಬಂದೆ. ಹ್ಮ್ ಜಿಲೇಬಿನಾ? ಜಿಲೇಬಿ ಅಂತಂದ್ರೆ ನಮ್ ನೇತ್ರಮ್ಮರ ಊರಾಗೆ ಅದೇ ಗೌರಿ ಗಂಡನ್ನ ಎರಡನೇ ಮದ್ವೆ ಆಗ್ಯಾಳಲ್ಲ ಅವಳೆ? ಹೌದು ಕಳಮರೆ, ನಾನೇನೆ ಅದೇ ಜಿಲೇಬಿನೇ ನಾನು. ಹಾ, ನೀನಾ? ನೀನ್ ಹೆಂಗೆ ಇವಳ ತಂಗಿ ಆಗಿದ್ಯಾ? ಹಾ, ನಿನ್ಗೂ ಇವಳಿಗೂ ಹೆಂಗೆ ಸಂಬಂಧ? ಇಷ್ಟ್ ದಿನ ನೋಡಿರೆ ಹಾ ನೀನ್ ಯಾರು ಅಂತಾನೆ ಗೊತ್ತೇ ಇಲ್ದಂಗೆ ಇದ್ಲು ಇಷ್ಟ್ ದಿನನ, ಏನು ಮಾತಾಡ್ತಿರ್ಲಿಲ್ಲ ನಿನ್ ವಿಷಯನೇ ಇವಳು. ಇವಾಗ ಹೆಂಗೆ ಇದ್ದಕ್ಕಿದ್ದಂಗೆನೆ ತಂಗಿ ಅಂತ ಮನೆ ಕರ್ಕೊಂಬಂದಿದ್ಯಾ? ಏ ಗುಲಾಬಿ, ಏನೇ ಇದೆಲ್ಲನ? ಹಾ, ಏನ್ ನಾಟಕ ಮಾಡ್ತಾ ಇದ್ರ ಇಬ್ರುನು? ಹೌದು ಅಮ್ಮರೇ, ಇಷ್ಟ್ ದಿನ ಇವಳು ಯಾರು ಅಂತ ನನಗೆ ಗೊತ್ತಿರ್ಲಿಲ್ಲ. ಹಾ, ಅದು ಅಲ್ಲದೆ ಇವಳನ್ನ ನಾನು ನೋಡು ಇರ್ಲಿಲ್ಲ. ಚಿಕ್ಕ ವಯಸ್ಸಾಗೆ ನಾವಿಬ್ರು ದೂರ ದೂರ ಆಗಿದ್ವಿ. ನಮ್ಮ ಅಪ್ಪ ಅಮ್ಮ ಸತ್ತೋದ್ಮೇಲೆ ನಾನು ಅಜ್ಜಿ ತಾಗ ಬೆಳೆದೆ, ಇವಳು ನಮ್ಮ ಚಿಕ್ಕಮ್ಮ ಚಿಕ್ಕಮ್ಮ ಪುತ್ತಾಗೆ ಬೆಳೆದ್ಲು. ಈಗ ಲಸ್ಮಕ್ಕಯ್ಯರ ಮನೆಗೆ ಹೋಗಿದ್ನ, ಅವರು ಕರ್ಕೊಂಬಂದಿದ್ರು ಇವಳನ್ನ. ಹೆರಿಗೆ ಆಗೈತಲ್ಲ, ಒಂದ್ ತಿಂಗಳಿದ್ದು ಹೋಗಿವಂತೆ ಅಂತನ. ಆವಾಗ ನಾನು ಲಸ್ಮಕ್ಕಯ್ಯನ ಮಾತಾಡ್ಸಕ್ಕಂತ ಹೋಗಿದ್ದೆ. ಆವಾಗ ಇವಳನ್ನೆಲ್ಲ ವಿಚಾರಿಸಿದಾಗ ಅವಾಗ ಗೊತ್ತಾಯ್ತು ಇವಳು ನನ್ನ ಒಡ ಹೊಟ್ಟಿದ ತಂಗಿ ಅಂತಾನ. ಅದಕ್ಕೆ ಈ ಮನೆ ತೋರ್ಸೋಣ ಅಂತ ಹೇಳಿ ಕರ್ಕೊಂಬಂದಿದ್ದೀನಿ ಅಮ್ಮವ್ರೆ. ಹ್ಮ್ ಅಮ್ಮವ್ರೆ, ನಿಮ್ಗೇನೋ ಹುಷಾರಿಲ್ಲ ಅಂತ ಹೇಳ್ತಾ ಇದ್ಲು ಅಕ್ಕಯ್ಯ, ಚೆನ್ನಾಗಿದ್ದೀರಾ ಇವಾಗ? ಹ್ಞೂ ಚೆನ್ನಾಗಿದ್ದೀನಿ, ನನಗೇನಾಗೈತಿ, ಏನೂ ಆಗಿಲ್ಲ. ಹಾ, ಯಾಕೋ ಬೇಜಾರಲ್ಲಿ ಇದ್ರಂತಲ್ಲ, ಅದಕ್ಕೆ ಕೇಳಿದೆ ಅಷ್ಟೇನೆ. ಹಾ, ನೇತ್ರ ಊರಿಗೆ ಬಂದಿದ್ಲಂತೆ, ಓದ್ಲಾ ಆಲೇನೆ? ಹ್ಞೂ ಓದ್ಲ ಅವಳು, ಅವಳಿಂದಾನೆ ಬೇಜಾರು ನನಗೆ. ನಾನು ಇದ್ಕಿದ್ದಂಗೆ ನೀನು ನಮ್ಮೂರಿಗೆ ಬಂದ್ಬಿಟ್ಟಿದ್ಯಾ? ಹಾ, ಯಾರ ಜೊತೆಗೆ ಬಂದೆ? ಅದು ನಮ್ಮ ಅತ್ತಿಗೆ ಬಂದಿದ್ರಲ್ಲ ಕಾಳಮ್ಮರೇ, ಅವರೇ ಕರ್ಕೊಂಬಂದ್ರು. ಒಂದ್ ಸ್ವಲ್ಪ ದಿನ ಇರುವಂತೆ ಬಾ ಅಂತಾನ, ಅದಕ್ಕೆ ಬಂದೆ. ಹ್ಞೂ ಹೆಂಗೋ ಇಲ್ಲಿಗೆ ಬಂದಿದ್ಕೆ ನಮ್ಮ ಅಕ್ಕ ಸಿಕ್ಕಿದ್ಲು ನನಗೆ. ಹಾ, ತುಂಬಾ ಸಂತೋಷ ಆಗ್ತೈತಿ. ಸಾವ್ಕಾರ ಎಲ್ಗೋದ್ರು? ಚೆನ್ನಾಗಿದ್ದಾರಾ? ಹ್ಞೂ ಚೆನ್ನಾಗಿದ್ದಾರೆ ಚೆನ್ನಾಗಿದ್ದಾರೆ. ಹೋಗಿ ಗುಲಾಬಿ, ಇವಳಿಗೆ ಯಾತನ ಕಾಪಿನೋ ಯಾತನ ಕಾಸು ಕೊಡು ಹೋಗಿ.
ಬರೀ ಕಾಫಿನ? ಆ ಅಮ್ಮೋರೆ, ಅದು ಇವತ್ತೊಂದ್ ದಿವಸ ನಾನು ಏನಾದ್ರೂ ನನ್ನ ತಂಗಿ ಬಂದೇವಳಲ್ವಾ, ಅದಕ್ಕೆ ಏನಾದ್ರೂ ವಿಶೇಷವಾಗಿ ಅಡಿಗೆ ಮಾಡೋಣ ಅಂತ ಇದ್ದೀನಿ. ಹಾ, ವಿಶೇಷವಾಗಿ ಏನ್ ವಿಶೇಷ ಅಡಿಗೆ ಮಾಡ್ತೀಯ ಅಮ್ಮೋರೆ? ಅದು ನೀವು ಒಪ್ಕೊಂಡ್ರೆ ಆ, ಶಾವ್ಗೆ ಒತ್ತಾನ ಅಂತಾನ. ಹಾ, ಅಕ್ಕಿ ಶಾವ್ಗೆ ಒತ್ತುತ್ತೀನಿ ಅಮ್ಮೋರೆ, ದಯವಿಟ್ಟು ಇಲ್ಲ ಅನ್ಬೇಡಿ. ಅಯ್ಯೋ ಅಕ್ಕ, ಅದೆಲ್ಲ ಏನು ಬೇಡ ಬಿಡಿ, ಸುಮ್ಮನೆ ಯಾಕೆ? ಹಾ, ಆ, ಇನ್ನೊಂದ್ಸಲ ಯಾವಾಗಾದ್ರೂ ಬರ್ತೀನಿ, ಸುಮ್ಮನೆ ಯಾಕೆ ಪಾಪ ಅವರೇ ಬೇಜಾರಾಗಿದ್ದಾರೆ ಅಂತ ಹೇಳ್ತಾ ಇದ್ಯಾ, ಈಗ ಯಾಕೆ ಶಾವ್ಗೆ ಗೀವ್ಗೆ ಎಲ್ಲನ? ಏನು ಬೇಡ ಬಿಡು. ಅಯ್ಯೋ ಇಲ್ಲ, ನೀ ಸುಮ್ನೆ ಇರಕ್ಕ, ಶಾವ್ಗೆ ಒತ್ತುತ್ತೈತೆ ಗುಬ್ಬಲಿ ಆಂಟಿ. ಹಾ, ನನಗೂ ಇಷ್ಟಾನೇ ಶಾವ್ಗೆ. ಹಾ ಗುಬ್ಬಲಿ ಆಂಟಿ, ನೀನ್ ಸುಮ್ನೆ ಶಾವ್ಗೆ ಒತ್ತೋಗು, ಅಮ್ಮ ಇನ್ನೇನು ಕೇಳ್ಬೇಡ, ಅಮ್ಮೈಗೂ ಇಷ್ಟಾನೇ ಒತ್ತಿಗೆ ಶಾವ್ಗೆ ಅಂದ್ರೆ ಅಲೇನಮ್ಮ. ಆ ಸರಿ ಪದ್ದು, ಇರು, ನಿಮ್ಮ ಅಮ್ಮಯ್ಯ ಒಪ್ಕೊಂಡ್ರೆ ಒತ್ತುತ್ತೀನಿ, ಬೇಡ ಅಂದ್ರೆ ಏನು ಬೇಡ ಬಿಡು. ಹಾ, ಆಮೇಲೆ ನಿಮ್ಮ ಅಮ್ಮಯ್ಯಗೆ ಬೇಜಾರಾಗುತ್ತೆ. ಅಮ್ಮೋರೆ, ಈಗ ಒತ್ತನ ಬೇಡವಾ ಹೇಳ್ರಿ, ನೀವು ಹೇಳಿದ್ರೆ ಒತ್ತುತ್ತೀನಿ, ಇಲ್ಲ ಅಂದ್ರೆ ಏನು ಬೇಡ. ಅಮ್ಮ ಯಮ್ಮ ಏಳಮ್ಮ, ಗುಬ್ಬಲಿ ಆಂಟಿಗೆ ಶಾವ್ಗೆ ಒತ್ತು ಅಂತಾನ, ನನ್ಗೂನು ಶಾವ್ಗೆ ತಿಮ್ಮಂಗಾಗೈತೆ, ಏಳು ಸಂದಿನ ಆಗೈತೆ ಶಾವ್ಗೆ ಒತ್ತಿನ ಮೈಯಾಗೆ. ಹಾ, ಅವಾಗ ದೀಪಾವಳಿ ಹಬ್ಬದಾಗ ಮಾಡಿದ್ದೆ ಶಾವ್ಗೆನ, ಮಾಡೇ ಇಲ್ಲ. ಏಳಮ್ಮ ಶಾವ್ಗೆ ಮಾಡು ಅಂತಾನ, ಯಮ್ಮ ಏಳಮ್ಮ. ಅಯ್ಯ ಅಯ್ಯ ಅಯ್ಯ, ಯಾತನ ಹೇಳಿದ್ ಸಾಕು, ತಿಂಬಕ್ಕಂಗೆ ಕಾತ್ಕೊಂಡಿರ್ತೀಯಲ್ವೇ? ಹಾ, ಸ್ವಲ್ಪ ಸಮಾಧಾನ ಮಾಡ್ಕೊಂಡಿರು, ಒತ್ತುತ್ತಾಳೆ ತಿಂಬಿವಂತಿ. ಹೋಗೆ ಗುಲಾಬಿ, ಒತ್ತೋಗು ಶಾವ್ಗೆನ ಒತ್ತಿ ನಿನ್ ತಂಗಿಗೂ ನಿನ್ಗೂ ಈಗ ಈ ಪೆದ್ಗೂ ಎಲ್ಲಾರ್ಕೂ ಇಕ್ಕೊಡು ತಿಂಬ್ಲಿ. ಹಾ ಸರಿ ಅಮ್ಮೋರೆ, ನೀವು ತಿಂಬಲ್ವಾ ಅಮ್ಮೋರೆ ಶಾವ್ಗೆನ? ನಿಮ್ಗೂ ಇಷ್ಟ ಅಂತೆ. ಹಾ, ನೀವು ತಿನ್ನಿ ಅಮ್ಮೋರೆ, ಸ್ವಲ್ಪ ಜಾಸ್ತಿನೇ ಒತ್ತುತ್ತೀನಿ ಶಾವ್ಗೆನ. ಅಯ್ಯ ಗುಬ್ಬಲಿ ಆಂಟಿ, ಅಮ್ಮಯ್ಯನು ತಿಂತೈತೆ, ಅಮ್ಮಯ್ಗೂ ಅಷ್ಟೇನೆ ಶಾವ್ಗೆ ಅಂದ್ರೆ ಇಷ್ಟ. ಹಾ, ಸುಮ್ನೆ ಹಂಗಂತ ಹೇಳ್ತೈತೆ ಅಷ್ಟೇನೆ, ನೀನ್ ಹೋಗು ಒತ್ತೋಗು ಜಲ್ದು. ಹಾ ಸರಿ ಹೋಗು, ಒತ್ತೋಗು ಶಾವ್ಗೆ ಒತ್ತಿ ಇವ್ರಿಗೆಲ್ಲರಿಗೂ ಉಂಬಕ್ಕಿಕ್ಕು, ಸಾವ್ಕಾರರು ಬಂದ್ರೆ ಅವ್ರಿಗೂ ಉಂಬಕ್ಕಿಕ್ಕು. ನಾನು ಹಂಗೆ ಆ ಸಾಕಮಾರ್ ಮಂತಕ್ಕೆ ಹೋಗಿ ಬರ್ತೀನಿ. ಹಾ, ಯಾಕ ಕುಕ್ಕೊಂಡು ಕುಕ್ಕೊಂಡು ಬೇಜಾರು, ಅವಳ ತಗಾದ್ರೂ ಒಂದ್ ಕ್ಷಣ ಹೊತ್ತು ಮಾತಾಡ್ಕೊಂಡ್ ಬರ್ತೀನಿ ಹೋಗಿ. ಹಾ ಹೋಗು, ಜಲ್ ಜಲ್ ಮಾಡು. ಹ್ಞೂ ಸರಿ ಆತು ಅಮ್ಮರೇ, ಹೋಗಿ ಬರ್ರಿ ನೀವು, ನಿಧಾನಕ್ಕೆ ಬರ್ರಿ. ಹ್ಞೂ, ನಾನೆಲ್ಲ ಮಾಡಿಕ್ಕಿತ್ತೀನಿ, ನಿಮ್ಮ ನೀವು ಬರೋ ಅಷ್ಟೊತ್ತಿಗೆ ಬಂದ ತಕ್ಷಣ ಊಟ ಮಾಡಿವ್ರಂತೆ, ಹೋಗಿ ಬನ್ನಿ. ಜಿಲೇಬಿ ಜಿಲೇಬಿ ತಗ, ಇವ್ ನಾಲ್ ಮಂಚದ ಮೇಲೆ ಮನಗ್ಸು. ಬಾರೋ ಬಾರೋ ನನ್ ರಜಾ, ಬಾ ಪಚ್ಚಿವಂತೆ, ನಿನಗೆ ನಿದ್ದೆ ಬಂದೈತಲ್ವೇ, ಅದಕ್ಕೆ ಕಣ್ಣು ಮುಚ್ತಾ ಆಯ್ತ ನೋಡಕ ತತ್ತ ಇಲ್ಲಿ ಮಂಚದ ಮ್ಯಾಕ್ ಹಾಕ್ತೀನಿ ಮನೆ ಕೆಮ್ತಾನೆ. ಸರಿ ಕಣೆ ಜಿಲೇಬಿ, ನೀನು ಅವ್ನು ನೋಡ್ಕೊಂಡು ಇಲ್ಲೇ ಇರು, ನಾನು ಹಂಗೆ ಶಾವ್ಗೆ ಮಾಡ್ತೀನಿ ಹಂಗ. ಹ್ಞೂ ಸರಿ ಅಕ್ಕ, ಹೋಗು ನೀನ್ ಮಾಡು, ನಾನು ಇಲ್ಲೇ ಕುಕ್ಕೊಂಡಿರ್ತೀನಿ, ಪದ್ದು ನಾನು ಮಾತಾಡ್ತಿರ್ತೀವಿ. ಯಾ ಗುಬ್ಬಲಿ ಆಂಟಿ, ಶಾವ್ಗೆ ಒತ್ತಕ್ಕೆ ಇನ್ನೊಬ್ರು ಬೇಕಲ್ಲ, ಹಿಡ್ಕೊಂಬಕ್ಕೊಬ್ರು ಬೇಕು, ಒತ್ತಕ್ಕೊಬ್ರು ಬೇಕು, ನಾನ್ ಬರೋನೆ ನಿಮ್ಗೆ ಒತ್ತಕ್ಕೆ. ಈಗ ಬೇಡ, ಆಮೇಲೆ ಕರಿತೀನಿ, ಒತ್ತಿವೆ ಅಂತೆ ಬಂದು. ಹಾ, ಹಿಟ್ನ ಹೆಸ್ರಿಕ್ಕಿ ಆಮೇಲೆ ಕರಿತೀನಿ, ಒತ್ತಿವೆ ಅಂತೆ. ಹಂಗೆ ಇಲ್ಲೇ ಇರು, ಇವಳ ಜೊತೆ ಮಾತಾಡ್ಕೊಂಡು ಅವಳಿಗೂ ಬೇಜಾರಾಗತ್ತಂಗ. ಹ್ಞೂ ಸರಿ ಆತು ಬಿಡು, ಆಮೇಲೆ ಬರ್ತೀನಿ. ಮುದ್ದೆ ಎಲ್ಲ ಕಟ್ತೀಯಲ್ಲ ಶಾವ್ಗೆ ಒತ್ತಕ್ಕೆ, ಅವಾಗ ಬಂದು ಒತ್ತುತ್ತೀನಿ, ಹೋಗ್ ಜಲ್ದಿ ಮಾಡೋಗು.
ಜಿಲೇಬಿ ಅಕ್ಕ, ಇವನು ಮನಿಕೆಂಡ ಕಣ್ಣು ಮುಚ್ಕೊಂಡ ನಾಲೇನೆ. ಹೌದಾ? ಬೆಳಗ್ಗೆಯಿಂದ ಮನಿಕೊಂಡಿರ್ಲಿಲ್ಲ ಪದ್ದು, ಅದಕ್ಕೆ ಇವಾಗ ಮನಿಕೆಂಡವನಿ, ಮನಿಕೆಂಬ್ಲಿ ಬಿಡು. ಪದ್ದು, ನಿಮ್ಮ ಅಕ್ಕಯ್ಯ ನಮ್ಮೂರೇನೆ ಗೊತ್ತಾ ನಿನಗೆ? ಹೌದಾ? ನಮ್ ನೇತ್ರಕ್ಕಯ್ಯ ನಿಮ್ಮೂರೇನೆ? ಆ ಇಬ್ರದ್ದು ಒಂದೇ ಊರೇನು? ಹ್ಞೂ ಪದ್ದು, ನಮ್ದು ನಿಮ್ಮ ಅಕ್ಕ ಯಾರ್ದು, ಆಮೇಲೆ ಗೌರಿ ಇಲ್ವೇ? ಆ ಅದೇ ಲಸ್ಮಕ್ಕಯ್ಯ ಐತಲ್ಲ, ಲಸ್ಮಕ್ಕಯ್ಯ, ಆ ಅಕ್ಕಯ್ಯ ನಾದ್ನಿ ಸೀನಪ್ಪನ ತಂಗಿ ಗೊತ್ತೇ ನಿನಗೆ? ಅವ್ರದ್ದು ಮೂವರ್ದು ಒಂದೇ ಊರು. ಹೌದೇ? ನಮ್ಮ ಅಕ್ಕಯ್ಯನು ನಿಮ್ಮೂರೇ? ಐ, ಮೂವರು ಒಂದೇ ಊರಾಗ ಇದ್ದೀರಲ್ಲ, ನಮ್ಮ ಅಕ್ಕಯ್ಯ, ಗೌರಕ್ಕಯ್ಯ, ನೀನು ಎಲ್ಲರೂ. ನಾನು ನಿಮ್ಮೂರಿಗೆ ಬಂದಿದ್ದೆ ಅವಾಗ. ಅದೇ ನಮ್ಮ ಅಕ್ಕಂದು ಹೊಸ್ತ ಮದ್ವೆ ಆಗಿತ್ತಲ್ಲ, ಅವತ್ ಬಂದಿದ್ದೆ ಅಷ್ಟೇನೆ. ತಿರ್ಗಾ ಕರ್ಕೊಂಡೆ ಹೋಗಿಲ್ಲ ನಮ್ಮ ಅಮ್ಮಯ್ಯ ನನ್ನ ನಮ್ಮ ಅಕ್ಕ ಇರೋರಿಗೆ. ಹಾ ಹೌದಾ? ನಾನ್ ಕರ್ಕೊಂಡು ಹೋಗ್ತೀನಿ ಬಿಡು. ನಿಮ್ಮ ಅಕ್ಕಯ್ಯ ಕರ್ಕೊಂಡು ಹೋಗ್ದಿದ್ರೆ ಓಟೆ ಹೊತ್ತು ನಾನೆಲ್ಲ ಕರ್ಕೊಂಡು ಹೋಗ್ತೀನಿ ಯಾವಾಗಾದ್ರೂ. ನೀನು, ಆ ನಮ್ಮ ಅಕ್ಕಯ್ಯ ಇಬ್ರು ಬರೀವ್ರಂತೆ, ನಮ್ ಗುಲಾಬಿ ಅಕ್ಕಯ್ಯ. ಗುಬ್ಬಲಿ ಆಂಟಿನ ನೀನ್ ಕರ್ಕೊಂಡು ಹೋಗ್ತೀಯ ನಿಮ್ಮೂರಿಗೆ? ನಾನು ಬರ್ತೀನಿ ಅವ್ರ ಜೊತೆಗೆ. <laughs> ಯಾಕೆ ಪದ್ದು ಗುಬ್ಬಲಿ ಆಂಟಿ ಅಂತೀಯ? ಗುಲಾಬಿ ಅಂಬಕ್ ಬರಲ್ವೇ? ನಮ್ಮ ಅಕ್ಕನ ಹೆಸರು ನಿನಗೆ ಕರಿಯಕ್ ಬರಲ್ವೇ? ಅಯ್ಯೋ ಯಾಕ, ನನಗೆ ಹಂಗ ಕರಿಯಕ್ಕೆ ಬರಲ್ಲ. ನನಗೆ ಗುಬ್ಬಲಿ ಅಂತಾನೆ ನಾಲ್ಗೆ ತಿರ್ಗೋದು. ಹಾ ಹಂಗೆ ನೀನ್ ಕರೀತಿಯಲ್ಲ, ಹಂಗ ಕರಿಯಕ್ಕೆ ಬರಲ್ಲ. ಗುಬ್ಬಲಿ ಆಂಟಿ ಅಂತಾನೆ ಕರಿಯೋದು ನಾನು. ಹಾ ಹೌದಾ? ಹೋಗ್ಲಿ ಬಿಡು. ನನ್ನ ಹೆಸರನ್ನಾದ್ರೂ ಸರಿಯಾಗಿ ಕರೀತಿ ತಾನೆ? ಹಾ, ನನ್ನ ಹೆಸರು ಏನ್ ಹೇಳು? ಹ್ಞೂ, ನನಗೆ ಕರಿಯಕ್ ಬರುತ್ತೆ ನಿನ್ನ ಹೆಸರನ್ನ. ನಿನ್ನ ಹೆಸರು ಜಿಲೇಬಿ ಅಂತ ತಾನೆ? ಹ್ಞೂ ಪದ್ದು, ಜಿಲೇಬಿನೇ ನನ್ನ ಹೆಸರು. ನನ್ನ ಹೆಸರನ್ನಾದ್ರೂ ಸರಿಯಾಗಿ ಕರಿತಿಲ್ಲ, ನಾನು ಹೆಂಗ್ ಕರಿತೀಯೋ ಏನೋ ಅನ್ಕೊಂಡಿದ್ದೆ. ಹಾ ಪದ್ದು, ಪದ್ದು ಬಾ ಪದ್ದು, ಆತು ಶಾವಿಗೆ ಒತ್ತು ಬಾ ಇಲ್ಲಿ. ಹೋಗ್ ಪದ್ದು ಹೋಗು, ಶಾವಿಗೆ ಒತ್ಬೇಕಂತೆ, ಹೋಗು ಒತ್ಕೊಂಡು ಜಲ್ ತಾಂಬರ್ರಿ, ಊಟ ಮಾಡಿ ಹೋಗ್ತೀನಿ ನಾನು. ಹೆಂಗೋ ನಮ್ಮ ಅಕ್ಕನು ಈ ಮನೆಗೆ ಸೇರ್ಕೊಂಡು ತುಂಬಾ ಸಂತೋಷವಾಗಿದ್ದಾಳೆ ಅನ್ಸುತ್ತೆ ಇವ್ರ ಜೊತೆ ಎಲ್ಲ ಸೇರ್ಕೊಂಡು. ಹ್ಮ್ ಆದ್ರೆ ಆ ನೇತ್ರ ಇದ್ದಿದ್ರೆ ನಮ್ಮ ಅಕ್ಕಗಂತೂ ನೆಮ್ಮದಿ ಇರ್ತಿಲ್ಲ ಈ ಮನೆಗೆ. ಹೆಂಗೋ ಆ ನೇತ್ರ ಮದುವೆ ಆಗಿ ಗಂಡನ ಮನೆಗೆ ಹೋಗಿರೋದಕ್ಕೆ ಒಳ್ಳೇದಾಯ್ತು. ಇಲ್ದಿದ್ರೆ ಅವಳೇನಾದ್ರೂ ಈ ಮನೆಗೆ ಇದ್ದಿದ್ರೆ ನಮ್ಮ ಅಕ್ಕಗಂತೂ ಈ ಮನೆಗೆ ಉಳಿಗಾಲ ಇರ್ತಿರ್ಲಿಲ್ಲ ಅನ್ಸುತ್ತೆ. ದೇವ್ರ ದೊಡ್ಡನು, ಹೆಂಗೋ ನನಗೂ ನಮ್ಮ ಅಕ್ಕಗೂ ಒಂದೊಳ್ಳೆ ಸ್ಥಾನ ಕಲ್ಪಿಸಿದಾನಲ್ಲ, ಅಷ್ಟೇ ಸಾಕು. ದೇವ್ರೇ ನಿನ್ಗೆ ಕೋಟಿ ನಮಸ್ಕಾರ ಕಣಪ್ಪ. ಇದ್ಯಾರಪ್ಪ ಇದು ಈ ಹುಡುಗಿ ನಮ್ಮನೆಗೆ ಬಂದು ನಿಂಗ್ ನಿಂತೈತಿ? ಯಾರು ಇವ್ರು ಎಂದು ನೋಡೇ ಇಲ್ವಲ್ಲ ಇವಳನ್ನ. ಏ ಯಾರಮ್ಮ ನೀನು ಹಿಂಗ್ ನಿಂತಿದ್ಯಾ? ನಮ್ಮ ಮನೆಗೆ ಯಾರು ಇಲ್ಲ ಅಂತ ಹೇಳಿ. ಹಾ ಯಾರ್ ನೀನು, ಯಾಕೆ ಬಂದಿದ್ಯಾ ಇಲ್ಲಿಗೆ? ಅಜ್ಜಿ, ನನ್ನ ಹೆಸರು ಜಿಲೇಬಿ ಅಂತನ. ಅದೇ ಈ ಮನೆಗೆ ಕೆಲಸ ಮಾಡ್ಕೊಂಡಿದ್ದಾಳಲ್ಲ ಗುಲಾಬಿ ಅಂತನ, ಅವಳ ತಂಗಿ ನಾನು. ಹಾ ಆ ತಂಗಿ? ಯಾರಿಗ್ ತಂಗಿ? ನಮ್ ಕಾಳಿಗ್ ತಂಗಿನಿ. ಅಯ್ಯೋ ರಾಮ, ನಮ್ ಕಾಳಿಗ್ ತಂಗಿ ಯಾರು ಇರ್ಲೇ ಇಲ್ವಲ್ಲೇ? ನೀನ್ ಯಾವಾಗಿಂದ ಉಟ್ಕೊಂಡೆ? ಇಷ್ಟಕ್ಕೂ ನೀನ್ ನೋಡಿದ್ರೆ ಆ ಮಗಳಿದ್ದಂಗಿದ್ಯಾ ತಂಗಿ ಅಂತ ಹೇಳ್ಕೊಂತೀಯಲ್ಲೇ. ನಮ್ ಕಾಳಿಗಾಲೇನೆ ಮೊಮ್ಮಕ್ಕಳಾಗ್ಯವೆ, ನೀನ್ ನೋಡಿದ್ರೆ ಇನ್ನನ ಇನ್ನ ಮದ್ವೆ ಆಗದೆ ಇರೋ ಹುಡುಗಿ ಇದ್ದಂಗಿದ್ಯಾ. ನೀನ್ ಹೆಂಗೆ ತಂಗಿ ಆಗ್ತೀಯಾ? ಯಾವಳೆ ನೀನು?
ಅಯ್ಯಯ್ಯೋ, ಇದ್ಯಾರಪ್ಪ ಈ ಅಜ್ಜಿ? ಆ ಅಲ್ಲ, ನಾನು ಗುಲಾಬಿ ತಂಗಿ ಅಂತಂದ್ರೆ ಕಾಳಿ ತಂಗಿ ಅಂತ ತಿಳ್ಕೊಂತೈತೆ. ಈ ಅಜ್ಜಿಗೇನ್ ಕಿವಿ ಕೇಳಿಸಲ್ವಾ ಏನು? ಆ ಅಯ್ಯೋ, ಕಿವಿ ಕೇಳಿಸಲ್ಲ ಅನ್ಸುತ್ತೆ. ಅಯ್ಯಯ್ಯೋ, ಇರು ನಮ್ಮ ಅಕ್ಕನ ಕರಿಯೋಣ ಮೊದ್ಲು, ಇಲ್ಲ ಅಂದ್ರೆ ಅಷ್ಟೇನೆ ನನ್ಗತಿ ಗೋವಿಂದ ಆಗುತ್ತೆ ಈ ಕಿವಿಡಜ್ಜಿತೆಗೆ. ಏ ಹೇಳೆ, ನಿಜ ಹೇಳೆ, ಯಾರೇ ನೀನು? ಹಾ, ಯಾಕೆ ಬಂದಿದ್ಯಾ ನಮ್ಮನೆಗೆ? ಅಯ್ಯೋ ಅಕ್ಕ, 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 ಓಡ್ ಬಾ ಇಲ್ಲಿ ಅಕ್ಕ. ಯಾಕೆ ಏನಾತೆ, ಯಾಕೆ ಹಂಗರಿಸ್ಕೊಂತ ಇದ್ಯಾ? ಅಯ್ಯೋ ನೀನ್ ಬಾ ಅಕ್ಕ ಜಲ್ದಿ ಇಲ್ಲಿ, ಇದ್ಯಾವ್ದೋ ಈ ಅಜ್ಜಿ ಬಂದು ನೀನ್ ಯಾರು ಅಂತ ಹೇಳಿ ತಲೆ ತಿಂತೈತೆ, ಬಾ ಅಕ್ಕ ಜಲ್ದು. ಯಾರೇ ಈ ಅಜ್ಜಿನ? ಈ ಅಜ್ಜಿ ಈ ಮನೆದೇನೆ. ಹ್ಮ್, ಅದೇ ಕಾಳಮ್ಮರಿದಿವೆ ಅವ್ರ ಅತ್ತೆ ಇದು. ಹ್ಮ್, ಈ ಅಜ್ಜಿಗೆ ಒಂದಿಷ್ಟು ಕಿವೆ ಕೇಳಿಸಲ್ಲ. ಕಿವೆ ಕೇಳಿಸಲ್ವಾ? ಅದಕ್ಕೆ ಅನ್ಸತ್ತೆ ನಾನ್ ಗುಲಾಬಿ ತಂಗಿ ಅಂದ್ರೆ ಕಾಳಿ ತಂಗಿನ ಅಂತ ಹೇಳಿ ತಿಳ್ಕೊಂಡು ಬೈತೈತೆ ನನ್ನ. ಕಾಳಿಗೆ ಯಾರು ತಂಗಿನೇ ಇಲ್ಲ, ಮಗಳಿದ್ದಂಗಿದ್ಯಾ ಅಂತಾನ. ಹ್ಮ್, ನೀನೇ ಹೇಳ್ಬಾರಕ್ಕ, ನನಗೆ ಯಾಕೋ ಭಯವಾದಂಗ ಆಗ್ತೈತಿ ಈ ಅಜ್ಜಿ ಮಾತು ಕೇಳಿರಿ. ನೀನೇನು ಹೆದರ್ಕಬೇಡ, ಸುಮ್ಮನಿರ, ಅಜ್ಜಿ ಏನು ಮಾಡಲ್ಲ, ಒಳ್ಳೇದದನು. ಹಾ, ಅದೇ ಕಿವಿ ಕೇಳಿಸಲ್ವಲ್ಲ, ಏನೇನೋ ಮಾತಾಡೋದು ಅಷ್ಟೇನೆ. ನಾನೆಲ್ಲನ ಹೇಳ್ತೀನಿ, ಕಿವಿ ಹತ್ರಕ್ಕೆ ಹೋಗಿ ಹೇಳಿರೆ ಗೊತ್ತಾಗುತ್ತೆ ಅದಕ್ಕೆ. ಗುಲಾಬಿ ಯಾರೇ ಇದು? ಯಾವಳೆ ಇವಳು? ಅಲ್ಲ, ಕಾಳಿ ತಂಗಿ ಅಂತ ಹೇಳ್ಕೊಂತ ಇದ್ದಾಳೆ, ನಂಗೆ ಕಾಳಿಗೆ ತಂಗಿನೇ ಇಲ್ಲ, ನನಗೆ ಗೊತ್ತಿಲ್ಲದೆ ಇರೋ ತಂಗಿನಾ? ಅಯ್ಯೋ ತಿಮ್ಮಜ್ಜಿ, ಇದು ಅಮ್ಮೋರ್ ತಂಗಿ ಅಲ್ಲ, ನನ್ ತಂಗಿ, ನನ್ ತಂಗಿ. ಹಾ, ಓ ನಿನ್ ತಂಗಿನಾ? ನಾನೆಲ್ಲ ಕಾಳಿ ತಂಗಿ ಇರ್ಬೇಕೇನೋ ಅಂದ್ಕಂಡೆ. ಹಾ, ಯಾವಾಗ ಬಂದ್ಲು? ನೆನ್ನೆ ದಿವ್ಸ ಬಂದಿದ್ಲು, ಈ ಮನೆಗೆ ಇವಾಗ ಬಂದ್ಲು. ಹಾ, ಇವಾಗ ಕರ್ಕೊಂಬಂದೆ, ಶಾಗೆ ಒತ್ತುತ್ತಾ ಇದೀನಿ, ಉಂಬಿವಂತೆ ಇರು. ಹೌದಾ, ಸರಿ ಸರಿ, ಹೋಗು, ಜಾಲ್ದು ಒತ್ತಿ ತಂದಿಕ್ಕು. ನಿನ್ ತಂಗಿ ಅಂತಿ ಅಪರೂಪಕ್ಕೆ ಬಂದವಳೆ, ತಂದು ಅವಳಿ ಮಾದ್ಲಿಕ್ಕು. ಹಾ, ಉಂಬ್ಲಿ. ಹ್ಞೂ ಸರಿ ಸರಿ ಆತು, ನೀನು ಕುಕ್ಕ ಆಗಿದಾವೆ ಹಾಕ್ಕೊಂಬತ್ತೀನಿ. ಹಾ, ಉಂಬಿರಂತೆ ಎಲ್ಲಾರುನು. ಪದ್ದು ಪದ್ದು ಬಾ ಪದ್ದು, ನೀನು ಕುಕ್ಕ ಬಾ, ಎಲ್ಲಾರ್ಗು ಇಕ್ಕೊಂಬತ್ತೀನಿ. ನಿಮ್ಮ ಅಜ್ಜಿನೂ ಬಂತು, ಮೂವರ್ಗೂ ಇಕ್ತೀನಿ, ನಿಮ್ಮ ಮೂವರ್ಗೂ ಇಕ್ಕಿ ಆಮೇಲೆ ನಾನು ಉಂಬ್ತೀನಿ. ಬಾ ಕುಕ್ಕ ಬಾ. ನನಗೆ ಸರ್ರನ್ ಕೇಳಲ್ಲ. ಹಾ, ಅಕ್ಕೇನಿ ಹಂಗ ಒಂದಿ ಬೇಜಾರ್ ಮಾಡ್ಕೋಬೇಡ, ಹಂಗ ಕುಕ್ಕ. ಶಾಗೆ ಮಾಡ್ಯಾಳಂತ ನಿಮ್ಮ ಅಕ್ಕಯ್ಯ, ಉಂಡು ಹೋಗಿವಂತಿ, ಒಂದ್ ಎರಡು ದಿವಸ ಇರು ಹಂಗ ಇಲ್ಲೇನಿ ಹೋಗಿವಂತಿ. <laughs> ಇರ್ಲಿ ಬಿಡು ಅಜ್ಜಿ, ಪರವಾಗಿಲ್ಲ. ಹಾ ಇರ್ತೀನಿ, ಕುತ್ಕೊಳ್ರಿ. ಗುಬ್ಬಲಿ ಆಂಟಿ, ನಾವು ಮೂವರು ಕುಕ್ಕೊಂಡಿದೀವಿ, ತಾಂಬ ಜಲ್ದು, ನನ್ಗೆ ಹೊಟ್ಟೆ ಜಾಲ್ ತಿನ್ಬೇಕು ಶಾವ್ಗೆನ. ಹ್ಞೂ ತತ್ತಾ ಇದೀನಿ ಪದ್ದು, ತತ್ತಾ ಇದೀನಿ ಕುಕ್ಕ, ಒಂದ್ ಸ್ವಲ್ಪ ಹೊತ್ತು ತರ ತಕನ. ಹ್ಞೂ ತಾಪದ್ದು ತಗ, ಶಾವ್ಗೆ ತಿನ್ನು. ಅಕ್ಕ, ನೀನು ಇವ್ರ ಜೊತೆ ಎಲ್ಲ ಸಂತೋಷವಾಗಿದ್ದೀಯಲ್ಲ? ಅದು ಕಣೆ ಜಿಲೇಬಿ, ಈ ಮನೆಗೆ ಬಂದಾಗಿಂದನ ಖುಷಿ ಖುಷಿ ಆಗಿದ್ದೀನಿ ನಾನು. ಹಾ, ಮೊದ್ಲು ಯಾರ್ಯಾರ ಮನೆಗೆ ಹೋಗಿ ಕೆಲಸ ಮಾಡ್ಕೊಂಡಿದ್ದೆ, ಆದ್ರೆ ಅಲ್ಲೆಲ್ಲೂ ಇಷ್ಟೊಂದು ಸಂತೋಷ ನೆಮ್ಮದಿ ಇರ್ಲಿಲ್ಲ. ಇಲ್ಲಿಗೆ ಬಂದಾಗಿಂದ ನಾ ಇವ್ರ ಪ್ರೀತಿ ಎಲ್ಲ ಸಿಕ್ಕಿರೋದಕ್ಕೆ ತುಂಬಾ ಸಂತೋಷವಾಗಿದ್ದೀನಿ. ಹಾ, ಊಟ ಮಾಡು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.